Hi guys, ನಮಸ್ಕಾರ. Welcome back to my channel. ಇವತ್ತು ಮನೇಲೇ ತುಂಬ ಈಸಿಯಾಗಿ ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಏನೇನು ಬೇಕು ನೋಡೋಣ. ಒಂದು ವೀಳ್ಯದೆಲೆ, ಬೆಳ್ಳುಳ್ಳಿ, ಜಜ್ಜಿರೋ ಅಂಥದ್ದು ನಾಲ್ಕೈದು ಎಸಳು ಬೇಕಾಗತ್ತೆ. ಮತ್ತು ಒಂದು ಏಲಕ್ಕಿ, ಒಂದು ಮೂರು ಲವಂಗ, ಕರ್ಬೇವು ಒಂದು ಕಡ್ಡಿ, ಮೆಂತ್ಯ ಮತ್ತು ಅರಿಶಿನ ಪುಡಿ, ಉಪ್ಪು ತೊಗೊಂಡಿದ್ದೀನಿ. ಇಷ್ಟೆಲ್ಲ ಬೇಕು ತುಪ್ಪ ಮಾಡ್ಕೊಳ್ಳೋಕ್ಕೆ. ನಾನಿಲ್ಲಿ ಮುಕ್ಕಾಲು ಕೆ ಜಿ ಬೆಣ್ಣೆ ತೊಗೊಂಡಿದ್ದೀನಿ. ಮೊದಲು ಬೆಣ್ಣೆನ ಒಂದು ಪಾತ್ರೆಗೆ ಹಾಕಿ ಕರಗಿಸ್ಕೋಬೇಕು. ಇವಾಗ ನಾನು ಸ್ಟವ್ ಆನ್ ಮಾಡಿ ಕರಗಿಸ್ಕೊಳಕ್ಕೆ ಇಟ್ಕೊತಾ ಇದ್ದೀನಿ. ನಾನು ಈ ಬೆಣ್ಣೆನ ಊರಿಂದ ತರಿಸ್ಕೊಂಡಿದ್ದೆ. ಇದು ಎಮ್ಮೆ ಬೆಣ್ಣೆ. ಬೆಣ್ಣೆ ಚೆನ್ನಾಗಿದ್ರೆ ತುಪ್ಪನೂ ಚೆನ್ನಾಗಿ ಬರುತ್ತೆ. ಸೊ ಬೆಣ್ಣೆನ ಫ್ರೆಶ್ ಆಗಿರೋದು ನೋಡಿ ತೊಗೋಬೇಕು. ಈಗ ಬೆಣ್ಣೆ ಕರಗ್ತಿದೆ. ಹತ್ತು ಹದಿನೈದು ನಿಮಿಷ ಆದರೂ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. Because ಅದು ಹಸಿ ವಾಸನೆ ಎಲ್ಲ ಹೋಗಿ ಕ್ಲಿಯರಾಗಿ ಹೋಗಬೇಕು. ಹಸಿ ವಾಸನೆ ಹೋಗಿಲ್ಲ ಅಂದರೆ ತುಪ್ಪ ಚೆನ್ನಾಗಿ ಬರಲ್ಲ. ಸೊ ಇದು ವೈಟ್ ಕಲರ್ ಇರೋದೆಲ್ಲ ಕ್ಲಿಯರ್ ಆಗಬೇಕು, ಟ್ರಾನ್ಸ್ಪರೆಂಟ್ ಆಗಬೇಕು. ಈಗ ನೋಡಿ ಕಲರ್ ಕೂಡ ಚೇಂಜ್ ಆಗ್ತಿದೆ. ಆ್ಯಂಡ್ ಈ ಥರ ವೇಸ್ಟ್ ಎಲ್ಲ ಮೇಲೆ ತೇಲಿ ಬರ್ತಿದೆಯಲ್ಲ, ಆ ಥರ ತೇಲಿ ಬರಬೇಕಾಗತ್ತೆ. ಆಲ್ಮೋಸ್ಟ್ ಇದು ಟ್ರಾನ್ಸ್ಪರೆಂಟ್ ಆಗಿದೆ. ಅದು ವೈಟ್ ಎಲ್ಲ ಫುಲ್ ವೈಟ್ ಎಲ್ಲ ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟ್ ಆಗಬೇಕು. ಈಗ ಬೆಣ್ಣೆ ಎಲ್ಲ ಟ್ರಾನ್ಸ್ಪರೆಂಟ್ ಆಗ್ತಿದೆ. ಆ್ಯಂಡ್ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೋಬೇಕು. ಹೈ ಫ್ಲೇಮ್ ಇಡಬಾರ್ದು. ಹೈ ಫ್ಲೇಮ್ ಇಟ್ಟರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಇವಾಗ ಇದೆಲ್ಲ ವೇಸ್ಟ್ ಬರ್ತಿದೆ. ಇದು ತತ್ತಿ ಅಂತ ಹೇಳ್ತಾರೆ. ಸೊ ಆ ವೇಸ್ಟ್ ಎಲ್ಲ ಬರಬೇಕು. ಬೆಣ್ಣೆ ಚೆನ್ನಾಗಿದ್ದರೆ ನಿಮಗೆ ಅಷ್ಟೊಂದು ಅದು ವೇಸ್ಟ್ ಬರಲ್ಲ. ಸೊ ನಾನು ತೊಗೊಂಡಿರೋ ಬೆಣ್ಣೆ ತುಂಬ ಚೆನ್ನಾಗಿತ್ತು. ಸೊ ನನಗೆ ಅಷ್ಟೊಂದು ವೇಸ್ಟು ಕೂಡ ಬರಲಿಲ್ಲ. ಆಲ್ಮೋಸ್ಟ್ ಟ್ರಾನ್ಸ್ಪರೆಂಟ್ ಕಲರಲ್ಲಿ ಆಗಿದೆ. ತುಪ್ಪದ ಸ್ಮೆಲ್ ಬರುತ್ತೆ ನಿಮಗೇನೆ. ಅದು ಬೆಣ್ಣೆ ಕುದೀತಾ ಕುದೀತಾ ತುಪ್ಪ ಸ್ಮೆಲ್ಲೇ ಬರುತ್ತೆ. ಆಗ ನಿಮ್ಗೆ ಗೊತ್ತಾಗುತ್ತೆ ತುಪ್ಪ ತುಪ್ಪಕ್ಕೆ ಟರ್ನ್ ಆಗಿದೆ ಅಂತ. ಸೊ ಇದೆಲ್ಲ ವೇಸ್ಟ್. ಅದು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಬೆಣ್ಣೆ ಚೆನ್ನಾಗಿಲ್ಲ ಅಂದರೆ ಅದು ಬೆಣ್ಣೆನ ಕುದಿಸೋಕ್ಕಿಟ್ಟಾಗ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಆಗಲೇ ಗೊತ್ತಾಗುತ್ತೆ ಬೆಣ್ಣೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ನೋಡಿಕೊಂಡು ಫ್ರೆಶ್ ಆಗಿರೋ ಬೆಣ್ಣೆನ ತಗೊಳ್ಳಿ.
ಈಗ ಈ ಥರ ಟ್ರಾನ್ಸ್ಪರೆಂಟ್ ಆಗಬೇಕು. ಸ್ವಲ್ಪ ವೇಸ್ಟ್ ಎಲ್ಲ ತಳದಲ್ಲಿ ಕೂರುತ್ತೆ. ಬೆಣ್ಣೆ ಹಸಿ ವಾಸನೆ ಹೋಗಿ ಘಮ ಘಮ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ ಕಲರ್ ಕೂಡ ಚೇಂಜ್ ಆಗ್ತಿದೆ ನೋಡಿ. ಈ ಥರ ಕಲರ್ ಚೇಂಜ್ ಆಗುತ್ತೆ ಮತ್ತು ತಳನೂ ಅಷ್ಟೇ ಕ್ಲಿಯರಾಗಿ ಕಾಣಿಸ್ತಿದೆ. ಸೊ ಆ ಥರದ ಕ್ಲಿಯರಾಗಿ ಕಾಣಿಸ್ಬೇಕು. ಈಗ ಬೆಣ್ಣೆ ಎಲ್ಲ ಕರಗಿದಾದ್ಮೇಲೆ ತುಪ್ಪದ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿ ಇದಕ್ಕೆ ನೆಕ್ಸ್ಟು ಎರಡು ಚಿಟಿಕೆ ಅಷ್ಟು ನಾನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ. ಅದು ಆಲ್ರೆಡಿ ಕಲರ್ ಬಂದಿರುತ್ತೆ. ಸೊ ಬೇಕು ಅಂದರೆ ಎರಡು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡ್ಕೋಬೋದು ನೀವು. ಗ್ಯಾಸ್ ಆಫ್ ಮಾಡಿನೇ ಇದನ್ನೆಲ್ಲ ಹಾಕಬೇಕು, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನಾನು ಒಂದು ವೀಳ್ಯದೆಲೆ ತೊಗೊಂಡಿದ್ದೆ, ಒಂದು ವೀಳ್ಯದೆಲೆ ಹಾಕ್ಕೊಂಡೆ ಮತ್ತು ಒಂದು ಕಡ್ಡಿ ಕರಿಬೇವು. ಇವಾಗ ಅದು ಸೀದೋಗ್ತಿಲ್ಲ. ಗ್ಯಾಸ್ ಆಫ್ ಮಾಡಿಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಅರ್ಧ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೆ. ಮೆಂತ್ಯನ ಹುರ್ದು ಪುಡಿ ಮಾಡಿಟ್ಕೊಂಡಿದ್ದೆ. ಇವಾಗ ಮೆಂತ್ಯ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಮೂರಿಂದ ನಾಲ್ಕು ಲವಂಗ ಮತ್ತು ಏಲಕ್ಕಿ ಒಂದು ತೊಗೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಬೇಕು. ಮತ್ತು ನಾನಿಲ್ಲಿ ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು ಎಸಳು ತೊಗೊಂಡಿದ್ದೆ. ಇದನ್ನು ಜಜ್ಜಿ ಇದನ್ನು ಸೇರಿಸ್ಕೋಬೇಕಾಗತ್ತೆ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಇದನ್ನೆಲ್ಲನೂ ತಿರುಗಿಸ್ಕೋಬೇಕು. ಗ್ಯಾಸ್ ಆಫ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಸೀದೋಗ್ಬಿಡುತ್ತೆ, ತುಪ್ಪದ ಟೇಸ್ಟ್ ಬರಲ್ಲ ಆವಾಗ. ಸೊ ಅದಕ್ಕೆ ಹೇಳ್ತಾ ಇರೋದು ಪದೇ ಪದೇ ಗ್ಯಾಸ್ ಆಫ್ ಮಾಡಾದ್ಮೇಲೆ ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ನಂತರ ಮಿಕ್ಸ್ ಮಾಡಿ ತಣ್ಣಗಾಗೋ ತನಕ ಇದನ್ನು ಬಿಡಬೇಕು. ನೋಡಿ, ತುಪ್ಪ ತಣ್ಣಗಾಗೋಕ್ಕಿಟ್ಟಿದ್ದೆ, ಈ ಥರ ಆಗಿದೆ. ಕಲರು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಮರ್ಮರಳಾಗಿಯೂ ಬಂದಿದೆ. ಆವಾಗಲೇ ಹೇಳಿರೋ ಥರ ತುಪ್ಪ ಚೆನ್ನಾಗಿ ಕುದಿಸಿದ್ರೆ ಮಾತ್ರ ಈ ಥರ ಮರ್ಮರಳಾಗಿ ಬರುತ್ತೆ. ಸ್ವಲ್ಪ ಇದನ್ನು ಲೈಟಾಗಿ ಬಿಸಿ ಮಾಡಿ ಕರಗಿಸ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಗ್ಲಾಸ್ ಜಾರ್ಗೆ ಇದನ್ನು ತುಪ್ಪ ಸೋಸ್ಕೊಳ್ತಿದ್ದೀನಿ. ಅದು ಕೂಡ ಒಂದು ನೀವೇನಾದರೂ ಬಾಕ್ಸ್ಗೆ ಅದನ್ನು ಹಾಕೊಬೇಕಾದ್ರೆ ಅದರಲ್ಲೂ ನೀರಿರಬಾರ್ದು. ನೀರಿದ್ದರೆ ತುಪ್ಪ ಬೇಗ ಹಾಳಾಗೋಗುತ್ತೆ. ಸೊ ಒಣಗಿರೋ ಅಂಥದ್ದು ಒಂದು ಬಾಕ್ಸ್ಗೆ ನೀವು ಇದನ್ನು ಸೋಸಿಟ್ಕೊಳ್ಳಿ. ಇವಾಗ ಸೋಸ್ಕೊಂಡಾದಮೇಲೆ ಈ ಥರ ಕಾಣ್ತಿದೆ.
ಈಗ ನೋಡಿ, ಎರಡು ಅವರ್ ಆದಮೇಲೆ ತುಪ್ಪ ಈ ಥರ ಕಾಣ್ತಿದೆ. ಗಟ್ಟಿಯಾಗಿದೆ ಇದು, ತುಂಬ ರವೆ ರೀತಿಲಿ ಬಂದಿದೆ ಮತ್ತು ಮರಳು ಮರಳಾಗಿ ಬಂದಿದೆ ತುಪ್ಪ. ಫಸ್ಟ್ ಟೈಮ್ ಟ್ರೈ ಮಾಡೋರು ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ತೋರಿಸ್ಕೊಟ್ಟಿರೋ ಮೆಥಡನ್ನ ಒಂದು ಫಾಲೋ ಮಾಡಿ ನೋಡಿ. ಈಸಿಯಾಗಿ ಹೆಲ್ದಿಯಾಗಿ ಮನೇಲೇ ತುಪ್ಪ ಮಾಡ್ಕೋಬೋದು. ನೀವು ನಾನು ತೋರಿಸಿರೋ ಸಿಂಪಲ್ ಮೆಥಡಲ್ಲಿ ತುಪ್ಪ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.